ಹಲೋ ಎಲ್ಲರಿಗೂ Madhugowda ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ. ನಾನಿವತ್ತು ಮಕ್ಕಳಿಗೋಸ್ಕರ ರಾಗಿ ಸರಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ನಾನಿಲ್ಲಿ ಹೆಸರು ಕಾಳು, ಕಡಲೆ ಬೀಜ, ತೊಗರಿಬೇಳೆ, ಅಕ್ಕಿ, ಕಡಲೆಕಾಳು, ಉದ್ದಿನಬೇಳೆ, ತೊಗರಿಬೇಳೆ, ಒಂದು ಸ್ಪೂನಷ್ಟು ಜೀರಿಗೆ, ಮೆಣಸು, ಮೆಂತ್ಯ ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟನ್ನು ತೊಗೊಂಡಿದ ನಂತರ ಇವಾಗ ನಾನು ಏನೇನು ಹೇಳಿದ್ನೋ ಅದನ್ನು ಸ್ವಲ್ಪ ಎಲ್ಲದನ್ನು ನೀವು ಅದನ್ನು ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಇದೆಲ್ಲ ನಮಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದಂಥ ರೆಸಿಪಿ ಆಗಿರುತ್ತೆ. ಮಕ್ಕಳು ತುಂಬಾ ಗಟ್ಟಿ, ಬೋನೆಲ್ಲ ಗಟ್ಟಿಯಾಗುತ್ತೆ, ತುಂಬ ವೆಯ್ಟ್ ಗೈನ್ ಆಗ್ತಾರೆ. ನೋಡಿ, ನೀವು ಒಮ್ಮೆ ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೂ ಸುಧಾ ಹೇಳಿ. ನಾನು ಇದನ್ನು ಒನ್ ಇಯರ್ ಬೇಬಿ ಇದ್ದಾಗಿಂದನೂ ಟ್ರೈ ಮಾಡ್ತಾಯಿದ್ದೀನಿ. ನನ್ನ ಮಗಳು ಇವಾಗ ಆಲ್ರೆಡಿ ಫೋರ್ ಇಯರ್ಸ್ ಆಗಿದೆ. ಫೋರ್ ಇಯರ್ಸ್ ಆದರೂ ನಾನು ಇದನ್ನು ನಿಲ್ಲಿಸ್ತಾ ಇಲ್ಲ, ಕಂಟಿನ್ಯೂ ಮಾಡ್ತಾನೇ ಇದ್ದೀನಿ. ತುಂಬ ಹೆಲ್ತಿಯಾಗಿರ್ತಾಳೆ ಮಕ್ಕಳು. ನಾವು ಜಂಕ್ ಫುಡ್ ಅದು ಇದು ಕೊಡೋದ್ರಿಂದ ಬದಲು ನಾವು ಇದನ್ನೇ ಮನೆಯಲ್ಲೇ ಮಾಡುವಂಥ ಇದು ಸರಿ ಹಿಟ್ಟಾಗಿರುತ್ತೆ. ನೋಡಿ, ನೀವೂ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ನೀವು ಬೇಕಾದ್ರೆ ಇದರಲ್ಲಿ ಮುದ್ದೆ ಬೇಕಾದ್ರೂ ಮಾಡಿಕೊಂಡು ತಿನ್ಬೋದು. ನಾನಿಲ್ಲಿ ಒಂದು ಕೆ ಜಿ ಆಗೋಷ್ಟು ರಾಗಿನ ತೊಗೊಂಡಿದ್ದೀನಿ. ರಾಗಿನೂ ಸ್ವಲ್ಪ ಇದು ರಾಗಿ ಸ್ಮೆಲ್ ಗಮ್ ಅಂತ ಬರೋವರೆಗೂ ನೀವು ಅದನ್ನು ಚೆನ್ನಾಗಿ ಸ್ವಲ್ಪ ಹುರಿಬೇಕು. ತುಂಬ ಹುರಿದ್ರೆ ರಾಗಿ ಸೀದೋಗ್ಬಿಡುತ್ತೆ. ಸ್ವಲ್ಪ ಬಿಸಿ ಆಗೋವರೆಗೂ ಹುರಿದು ಅದನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಆಗಲೇ ಹುರಿದಿರುವಂಥ ಕಾಳನ್ನ ಎಲ್ಲನನ್ನು ಹಾಕ್ಕೊಂಡು ರಾಗಿ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿದ ನಂತರ ನಾನಿಲ್ಲಿ ಒಂದು ಬೌಲಷ್ಟು ಬಾದಾಮಿ, ಒಂದು ಬೌಲಷ್ಟು ವಾಲ್ನಟ್, ಒಂದು ಬೌಲ ಬೌಲಷ್ಟು ನಾನಿಲ್ಲಿ ಗೋಡಂಬಿ ಇಷ್ಟನ್ನು ತಗೊಂಡು ಮತ್ತೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ ನಂತರ ನೀವು ಮಿಷಿನ್ಗೆ ಪೌಡ್ರ್ ಹಾಕ್ಸ್ಕೊಂಬನ್ನಿ. ನಾನು ಮನೆಯಲ್ಲೇ ಇರುವಂಥ ಪೌಡ್ರು ಸ್ವಲ್ಪ ಇದೆ, ಅದರಲ್ಲಿ ಹೇಗೆ ಮುದ್ದೆ ಬರುತ್ತೆ ಅಂತ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ಪೌಡ್ರ್ ಇರುತ್ತೆ. ಒಂದು ಒಂದು ಗ್ಲಾಸ್ ನಾನಿಲ್ಲಿ ನೀರು ತೊಗೊಂಡಿದ್ದೀನಿ. ನೀರಿಗೆ ನಾನಿಲ್ಲಿ ಒಂದು ತ್ರೀ ಸ್ಪೂನಷ್ಟು ಮಾಡಿರುವಂಥ ರಾಗಿ ಸರಿನ ಪೌಡರ್ನ ಹಾಕ್ಕೊಂಡು ಸ್ವಲ್ಪನೂ ಗಂಟಿಲ್ದಲೇ ಥರ ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕಿ, ಒಂದು ಸ್ವಲ್ಪನೂ ಗಂಟಿರಬಾರ್ದು. ಗಂಟಿದ್ರೆ ಸ್ವಲ್ಪ ಮುದ್ದೆ ಚೆನ್ನಾಗಿ ಬರಲ್ಲ. ಹಾಗಾಗಿ ನೋಡಿ, ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕೈ ಆಡಿಸ್ತಾನೇ ಇರಬೇಕು. ಸ್ವಲ್ಪ ಬಿಟ್ಟರು ಅದು ಗಟ್ಟಿ ಆಗ್ಬಿಟ್ಟು ಗಂಟು ಥರ ಆಗ್ಬಿಡುತ್ತೆ. ನೋಡಿ, ತಲೆ ಹಿಡಿದಲೇ ಥರ ನೀವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಕಾಳು ಮಿಕ್ಸ್ ಮಾಡ್ತಾ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ನೀವು ಬೇಕು ಅಂದರೆ ಸ್ವಲ್ಪ ಮಾಡ್ಕೊಂಡು ಗಟ್ಟಿಯಾಗಿ ಮಾಡ್ಕೊಂಡು ತಿನ್ಬೋದು. ಇದು ಮಕ್ಳಿಗಾದ್ರಿಂದ ಸ್ವಲ್ಪ ನಾನು ತೆಳ್ಳಗೇನು ಮಾಡ್ತಾಯಿದ್ದೀನಿ. ನೋಡಿ, ಈ ಕನ್ಸಿಸ್ಟೆಂಟಿ ನನಗೆ ಸಾಕಾಗುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ಮಗಳಿಗೆ ಇವಾಗ ರೆಡಿ ಆಗಿದೆ. ಸರಿ, ಹೊಳೇನಂತ ಕೇಳೋಣ ಬನ್ನಿ.